ಎಲ್ಲರಿಗೂ ನಮಸ್ತೆ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಯಶಸ್ಸು ಸಾಧನ ಯಂತ್ರ. ಈಗ ನಮ್ಗೆ ಯಶಸ್ಸು ಬೇಕು, ನಾವು ಮಾಡೋ ಕೆಲಸದಲ್ಲಿ, ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಏನಾದರೆ ಯಂತ್ರನ ಬರಿಬೇಕು. ಯಾವಾಗ? ರವಿವಾರ ಅಂದರೆ ಭಾನುವಾರ ಪುಷ್ಯ ನಕ್ಷತ್ರ ಬಂದಾಗ, ಇಲ್ಲ ಆವತ್ತು ಪುಷ್ಯ ನಕ್ಷತ್ರ ಶುಭ ತಿಥಿ ಇದ್ದಾಗ ಈ ಯಂತ್ರವನ್ನು ಡೈಲಿ ನೂರ ಒಂದು ಯಂತ್ರವನ್ನು ಪ್ರತಿದಿನ ಬರಿಬೇಕು. ಎರಡು ಸಾವಿರದ ಐನೂರು ಯಂತ್ರ ಆಗೋವರೆಗೂ ವಿಧಿವಿಧಾನಕವಾಗಿ ಈ ಯಂತ್ರವನ್ನು ಬರೆದು ಪೂಜಿಸಿ ಈ ಯಂತ್ರವನ್ನು ನದಿ ಹತ್ರ ತೊಗೊಂಡೋಗಿ ನೀವು ಸಂಕಲ್ಪ ಮಾಡಬೇಕು. ನೀವು ಯಾವ ಕೆಲಸ ಮಾಡ್ತಿದ್ರಿ, ಯಾವ ಏನು ವ್ಯವಹಾರ ಮಾಡ್ತಿದ್ದೀರಿ, ವ್ಯಾಪಾರ ಮಾಡ್ತಿದ್ದೀರೋ, ಉದ್ಯೋಗ ಮಾಡ್ತಾಯಿದ್ದೀರೋ, ಇಲ್ಲ ಉದ್ಯೋಗ ಸಿಗಬೇಕೋ, ನೀವು ಈ ಯಂತ್ರನ ಹಿಡ್ಕೊಂಡು ನದಿ ನೀರಿನಲ್ಲಿ ನಿಂತ್ಕೊಂಡು ಈ ಯಂತ್ರನ ಸಂಕಲ್ಪ ಮಾಡಬೇಕು. ನೀವು ಎರಡು ಸಾವಿರದ ಐನೂರು ಯಂತ್ರನ ಬರೀಬೇಕು. ಬರೆದಾದ್ಮೇಲೆ ಅದನ್ನು ನದಿ ಹತ್ರ ಹೋಗಿ ಇಟ್ಟು ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡಿ ಅದಕ್ಕೊಂದು ಪೂಜೆ, ಹೂವು, ಗಂಧ, ಕುಂಕುಮ ಎಲ್ಲ ಇಕ್ಕಿ ಅದನ್ನು ಪೂಜೆ ಮಾಡಿ ನಿಮ್ಮ ಸಂಕಲ್ಪ ಮಾಡಿ ನೀವು ಅದನ್ನು ಬಿಡಬೇಕು. ಬಿಟ್ಟಾದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಭಾನುವಾರ ಬಂದ ಮೇಲೆ ನೀವು ನೆಕ್ಸ್ಟು ಒಂದು ತಾಮ್ರ ತಾಮ್ರದ ಇದರಲ್ಲಿ ನೀವು ತಗಡಿನಲ್ಲಿ ಯಂತ್ರವನ್ನು ಇನ್ನೊಂದು ನೀಟಾಗಿ ಬರ್ಕೊಂಡು ಅದಕ್ಕೆ ಅಷ್ಟಗಂಧ, ಗೋರೋಚನ, ಕಸ್ತೂರಿ, ಪಾದರಸ ಇವೆಲ್ಲವನ್ನು ಹಾಕಿ ಒಂದು ಬೆಳ್ಳಿ ತಾಯ್ತದಲ್ಲಿ ತುಂಬಿ ಇದನ್ನು ಬಿಗಿ ಭದ್ರಪಡಿಸಿ ಒಂದು ಐದು ಕಲರಿರೋ ದಾರ, ಆ ದಾರದಲ್ಲಿ ಕಟ್ಟಿ ಇದಕ್ಕೆ ಹಣ್ಣು ಕಾಯಿ ಒಂದು ಸ್ವೀಟು ಸ್ವೀಟು ಎಲ್ಲ ಇಟ್ಟು ಪೂಜೆ ಮಾಡಿ ಇದನ್ನು ನೀವು ಮಾಡೋ ವ್ಯಾಪಾರ ವ್ಯಾಪಾರ ಜಾಗದಲ್ಲೋ ಇಲ್ಲ ವ್ಯವಹಾರ ಜಾಗದಲ್ಲೋ ಇಲ್ಲ ನಿಮ್ಮ ಕೊರಳಲ್ಲೋ ಇಲ್ಲ ನಿಮ್ಮ ಬಲದ ಕಡೆ ರಟ್ಟೆಗೋ ಕಟ್ಕೊಳ್ಳೋದ್ರಿಂದ ನಿಮಗೆ ದಿನ ದಿನಕ್ಕೆ ಯಶಸ್ಸು ಹೆಚ್ಚಾಗುತ್ತೆ. ಇದನ್ನು ಮಾಡ್ತಾ ಬಂದರೆ ನಿಮ್ಮ ನಿಮ್ಮ ಆರ್ಥಿಕ ಸಮಸ್ಯೆ ಸರಿಯಾಗುತ್ತೆ. ನಿಮಗೆ ಸಮಾಜದಲ್ಲಿ ಗೌರವ, ಸ್ಥಾನ, ಉದ್ಯೋಗ, ವ್ಯವಹಾರ ಎಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತ. ಇದನ್ನು ಪೂಜೆ ಮಾಡಿ ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ತೆ.